ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಪದವಿ ಕಾಲೇಜುಗಳು ಪ್ರತಿ semester ಅವಧಿಯಲ್ಲಿ ತೊಂಬತ್ತರಿಂದ ನೂರ ಹತ್ತು ದಿನಗಳಿಗೆ ಹೆಚ್ಚಿಸುವ ಹಾಗೂ ಬೆಳಗಿನ ವೇಳೆ ತರಗತಿ ನಡೆಸುವ ಪ್ರಸ್ತಾವನೆಯನ್ನ ಕಾಲೇಜು ಶಿಕ್ಷಣ ಇಲಾಖೆ ಸಿದ್ಧಪಡಿಸಿರುವಂತದ್ದು. ಹೌದು, ಪದವಿಗಾಗಿ ವಿದ್ಯಾರ್ಥಿಗಳು ಮೂವತ್ತಾರು ತಿಂಗಳು ಮೀಸಲಿಡ್ತಾರೆ. ಆರು semester ಇದ್ದು ಪ್ರತಿ ಸೆಮಿಸ್ಟರ್ಗೆ ಪರೀಕ್ಷೆ ಮತ್ತು ಮೌಲ್ಯಮಾಪನಕ್ಕಾಗಿ ಎರಡು ತಿಂಗಳಂತೆ ಹನ್ನೆರಡು ತಿಂಗಳು ಹೋಗುತ್ತೆ. ಪ್ರತಿ ಸೆಮಿಸ್ಟರ್ಗೆ ತೊಂಬತ್ತು ದಿನ ಎಂದು ನಿಗದಿ ಮಾಡಲಾಗಿದೆ. ಪದವಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಜ್ಞಾನ ಅಗತ್ಯ. ಅವರು ಅಧಿಕ ಸಮಯ ಓದು ಹಾಗೂ ಪ್ರಾಯೋಗಿಕವಾಗಿ ತೊಡಗಿಕೊಳ್ಳಬೇಕು. ಹೀಗಾಗಿ ಒಂದು semester ಅವಧಿಯನ್ನು ನೂರ ಹತ್ತು ದಿನಗಳಿಗೆ ಏರಿಸಲು ಈ ಒಂದು ಆಲೋಚನೆಯನ್ನ ಇಲಾಖೆ ಮಾಡ್ತಾ ಇರುವಂತದ್ದು. ಇದರ ಜೊತೆಗೆ ಸದ್ಯ ಬಹುತೇಕ ಸರ್ಕಾರಿ ಕಾಲೇಜುಗಳು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ನಡೆಯುತ್ತೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚು ಇದ್ದು ಕಟ್ಟಡದ ಕೊರತೆ ಇರುವಲ್ಲಿ ಬೆಳಗ್ಗೆ ಕೆಲವು ಕೋರ್ಸ್ ಮತ್ತು ಮಧ್ಯಾಹ್ನ ಕೆಲವು ಕೋರ್ಸ್ಗಳನ್ನ ನಡೆಸಲಾಗುತ್ತೆ. ಆದ್ರೆ ಎಲ್ಲಾ ಕಾಲೇಜುಗಳಲ್ಲಿ ಬೆಳಗ್ಗೆಯೇ ತರಗತಿಯನ್ನ ಆರಂಭ ಮಾಡಬೇಕು ಮತ್ತು ಹತ್ತು ಮೂವತ್ತರೊಳಗೆ ಮುಗಿಸಬೇಕು ಅಂತ ಈ ಒಂದು ಇಲಾಖೆ ಚಿಂತನೆಯನ್ನ ನಡೆಸ್ತಾ ಇರುವಂತದ್ದು. ಆರ್ಥಿಕ ಸಂಕಷ್ಟದ ಮಧ್ಯೆಯೂ ಓದುವಂತ ವಿದ್ಯಾರ್ಥಿಗಳು ಮಧ್ಯಾಹ್ನದ ನಂತರ ಯಾವುದಾದ್ರೂ ಉದ್ಯೋಗಕ್ಕೆ ಸೇರ್ಕೊಬಹುದು ಅಥವಾ ಕಂಪ್ಯೂಟರ್ ಆಗಿರ್ಬೋದು ಅಥವಾ ಭಾಷಾ ಕಲಿಯುವ ಒಂದು ಕೋರ್ಸ್ಗಳಿಗೆ ಕೂಡ ಸೇರ್ಕೊಬಹುದು. ಈಗಂತ ಅಜಯ್ ನಾಗಭೂಷಣ್ ಅವರು ಹೇಳಿಕೆಯನ್ನು ನೀಡ್ತಾರೆ. ನಿಮ್ಗೆ ಅನ್ಸುತ್ತಾ ನಿಮ್ಮ ಕಾಲೇಜು ತೊಂಬತ್ತರಿಂದ ನೂರ ಹತ್ತು ದಿನಗಳಿಗೆ ಹೆಚ್ಚಾಗಬೇಕಾ ಮತ್ತು ಬೆಳಗ್ಗೆನೆ ಅಂದ್ರೆ ಎಂಟು ಗಂಟೆಯಿಂದ ಹತ್ತು ಮೂವತ್ತರ ಒಳಗೆ ನಿಮ್ಮ ಕಾಲೇಜ್ ಮುಗಿಬೇಕಾ? ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತಾ? ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಾವು ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ Subscribe ಮಾಡಿ. ಧನ್ಯವಾದ.